ಹಾಯ್, ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಕುಂಟ ಮತ್ತು ಕುರುಡ. ಒಮ್ಮೆ ಕಾಲಿಲ್ಲದ ರಾಮು ಕಣ್ಣಿಲ್ಲದ ಸೋಮುವನ್ನ ನೋಡ್ತಾನೆ. ಸೋಮುವಿನ ಹತ್ರ ಬಂದು ಹೇಳ್ತಾನೆ, ನಾನು ನಿನಗೆ ಕಣ್ಣಾಗುವೆ, ನೀನು ನನಗೆ ಕಾಲಾಗಿ ದಾರಿಯನ್ನು ದಾಟೋಣ ಅಂತ ಹೇಳ್ತಾನೆ. ಸರಿ ಅಂತ ರಾಮು ದಾರಿ ಹೇಳ್ತಾ ಹೋಗ್ತಾನೆ. ಸೋಮು ಕರೆದುಕೊಂಡು ಹೋಗ್ತಾ ಇರ್ತಾನೆ. ಹೀಗಿರುವಾಗ ಸೋಮು ರಾಮುವಿಗೆ ಹೇಳ್ತಾನೆ, ಮುಂದೆ ಒಂದು ಚೀಲ ಇದೆ, ಆ ಕಡೆ ಕರೆದುಕೊಂಡು ಹೋಗು ಅಂತ. ಸರಿ ಅಂತ ಸೋಮು ಚೀಲ ತುಂಬಾ ಹಣ ಇದೆ. ರಾಮು ಅದಕ್ಕೆ ಹೇಳ್ತಾನೆ, ಈ ಚೀಲ ನನಗೆ ಸೇರ್ಬೇಕು, ನನಗೆ ಕೊಡು ಅಂತ ಹೇಳ್ತಾನೆ. ಇಬ್ರು ನಡುವೆ ಜಗಳ ಆಗುತ್ತೆ. ಚೀಲವನ್ನು ಮೊದಲು ನೀನು ನೋಡಿದ್ರು, ಅದ್ರ ಹತ್ರ ಕರೆದುಕೊಂಡು ಹೋಗಿದ್ ನಾನು ಅಂತ ಸೋಮು ಹೇಳ್ತಾನೆ. ಹೀಗೆ ಜಗಳ ನಡೆಯುತ್ತಾನೆ ಇರುತ್ತೆ. ಕೊನೆಗೆ ಇಬ್ರು ಸಮಾಧಾನ ಮಾಡಿಕೊಂಡು ಇಬ್ರು ಹಣವನ್ನು ಸಮಾನವಾಗಿ ಹಂಚ್ಕೊಳ್ತಾರೆ. ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರು ಯಾವುದೇ ವಸ್ತು ಸಿಕ್ಕಾಗ ಹಂಚ್ಕೊಂಡು ತಿನ್ನೋದ್ರಲ್ಲಿ ಸುಖವಿದೆ ಅನ್ನೋದು ಈ ಕಥೆಯ ನೀತಿ. Thank you so much.